ಇನ್ನು ಇದೇ ವಿಚಾರವಾಗಿ ಸುರ್ಜೇವಾಲ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದು ರಾಜ್ಯದ ಅತ್ಯಂತ ಮಹತ್ವದ ಯೋಜನೆ, ಆದರೆ ಬಿಜೆಪಿ ಇಲ್ಲೂ ರಾಜಕೀಯ ಮಾಡ್ತಾ ಇದೆ. ಸೇತುವೆ ನಿರ್ಮಿಸಿ ಟೋಲ್ ಸಂಗ್ರಹ ಮಾಡುವುದು ಮೋದಿ ಸರ್ಕಾರದ ಮುಖ್ಯ ಉದ್ದೇಶವಾಗಿದೆ. ಮತ್ತೆ 7 ಕೋಟಿ ಕನ್ನಡಿಗರಿಗೆ ಅವಮಾನ ಮಾಡಿದ್ದಾರೆ. ಸೇತುವೆ ಮೂಲಕ ಟೋಲ್ ಹಣ ಸಂಗ್ರಹಿಸ್ತಾರೆ. ಅವರು ಕರ್ನಾಟಕಕ್ಕೆ ಏನ್ ಕೊಡುಗೆ ನೀಡಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ ಸುರ್ಜೇವಾಲ.
How can Government of India inaugurate a bridge without informing the government of Karnataka and without informing our Chief Minister? Have they ever done it in any other state which is ruled by the BJP? Have they ever done it anywhere else? The whole idea is to heap insult after insult on people of Karnataka. How can Government of India inaugurate a bridge without informing the government of Karnataka and without informing our Chief Minister? Have they ever done it in any other state which is ruled by the BJP? Have they ever done it anywhere else? The whole idea is to heap insult after insult on people of Karnataka. How
ತಾನು ಕೊಡ, ಪರರನ್ನ ಕೊಡಲು ಬಿಡ. ಸೇತುವೆ ವಿಚಾರವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಮಾಡಿರುವಂತಹ ಪೋಸ್ಟ್ ಇದು. ಶರಾವತಿ ಹಿನ್ನೀರು ಭಾಗದ ಜನರ ಕನಸು ಈಡೇರಿದೆ. ಜನಸಾಮಾನ್ಯರು ತಮ್ಮ ಮನೆ ಹಬ್ಬದಂತೆ ಸಂಭ್ರಮಿಸ್ತಾ ಇದ್ದಾರೆ. ಒಲ್ಲದ ಗಂಡ ಮೊಸರಲ್ಲಿ ಕಲ್ಲು ಹುಡುಕದ ಅನ್ನುವಂತೆ ಪಾಲ್ಗೊಳ್ಳೋ ಬದಲು ಇಲ್ಲ ಸಲ್ಲದ ಖ್ಯಾತೆ ತೆಗೆದಿದ್ದೀರಲ್ಲ ಸ್ವಾಮಿ, ನಿಮ್ಮ ಬಂಡತನಕ್ಕೆ ಏನ್ ಹೇಳೋಣ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 60 ವರ್ಷಗಳ ಕಾಂಗ್ರೆಸ್ ಆಡಳಿತದಲ್ಲಿ ಸಾಧ್ಯವಾಗದ್ದನ್ನ ಸರ್ಕಾರ ಮಾಡ್ ತೋರಿಸಿತು ಅನ್ನೋ ಹೊಟ್ಟೆ ಉರಿನ ಅನ್ನೋ ಪ್ರಶ್ನೆ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಆರ್ ಅಶೋಕ್ ಮಾಡಿರುವಂತಹ ಪೋಸ್ಟ್ ನೀವು ಗಮನಿಸಬಹುದು. ತಾನು ಕೊಡೋದಿಲ್ಲ, ಪರರಿಗೆ ಕೊಡೋದಕ್ಕೂ ಬಿಡೋದಿಲ್ಲ, ಆ ರೀತಿಯಾಗಿ ಆಗಿದೆ ಕಾಂಗ್ರೆಸ್ನ ಸ್ಥಿತಿ ಅಂತ ಆರ್ ಅಶೋಕ್ ಸೇತುವೆ ವಿಚಾರವಾಗಿ ಪೋಸ್ಟ್ ಅನ್ನು ಮಾಡಿದ್ದಾರೆ. ಶರಾವತಿ ಹಿನ್ನೀರು ಭಾಗದ ಜನರ ಕನಸನ್ನ ಈಡೇರಿಸಿದೆ ಅನ್ನೋ ಅರ್ಥದಲ್ಲಿ ಟ್ವೀಟ್ ಮಾಡಿದ್ದಾರೆ.
ಸಿದ್ದರಾಮಯ್ಯ ಅವರಿಗೆ ರಾಜ್ಯಾದ್ಯಂತ 5 ವರ್ಷ ನಾನೇ ಸಿಎಂ ಎಂದು ಹಳ್ಳಿಯಿಂದ ದಿಲ್ಲಿಯವರೆಗೂ ಹಾದಿ ಬೀದಿಯಲ್ಲಿ ಬೊಬ್ಬೆ ಹೊಡೆಯುವ CM Siddaramaiah ಅವರಿಗೆ ರಾಜ್ಯಾದ್ಯಂತ 10 ಪಾಲಿಕೆಗಳ 25,000ಕ್ಕೂ ಹೆಚ್ಚು ಸಿಬ್ಬಂದಿ 5 ದಿನಗಳಿಂದ ಮಾಡುತ್ತಿರುವ ಮುಷ್ಕರ ಕಣ್ಣಿಗೆ ಕಾಣುತ್ತಿಲ್ಲ, ಕಿವಿಗೆ ಬೀಳುತ್ತಿಲ್ಲ. ಕುರ್ಚಿ ಕಿತ್ತಾಟದಲ್ಲಿ, ಬಣ ಬಡಿದಾಟದಲ್ಲಿ ಸಂಪೂರ್ಣವಾಗಿ ಮೈಮರೆತಿರುವ ಕಾಂಗ್ರೆಸ್ ಸರ್ಕಾರದ ಯಾವ ಮಂತ್ರಿಗಳೂ ಇದುವರೆಗೂ ಪ್ರತಿಭಟನಾ ನಿರತ ಪಾಲಿಕೆ ಸಿಬ್ಬಂದಿಯನ್ನು ಭೇಟಿ ಮಾಡುವ ಗೋಜಿಗೆ ಹೋಗಿಲ್ಲ. CM Siddaramaiah ಅವರೇ ಊಟಕ್ಕಿಲ್ಲದ ಉಪ್ಪಿನಕಾಯಿ ಎಂಬಂತೆ ಅಧಿಕಾರವಿಲ್ಲದ ಕುರ್ಚಿಯಲ್ಲಿ.
ಒಂದು ಸಿಎಂ ಡಿಸಿಎಂ ಆಹ್ವಾನ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಸುರ್ಜೇವಾಲಾ ಅವರು ಕೂಡ ಇಂಥ ದೊಡ್ಡ ಕಾರ್ಯಕ್ರಮ ಆಗ್ತಾ ಇರಬೇಕಾದ್ರೆ ಈ ನೆಗ್ಲಿಜೆನ್ಸಿ ಯಾಕೆ ಅನ್ನುವಂಥ ಪ್ರಶ್ನೆನೂ ಕೂಡ ಮಾಡಿದ್ರು. ಇದಕ್ಕೆ ಟಕ್ಕರ್ ಕೊಡೋದಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಮಾಡಿರುವಂತಹ ಪೋಸ್ಟ್ ಅನ್ನ ನೀವು ಗಮನಿಸಬಹುದು. ತಾನು ಕೂಡ ಪರ್ರನ್ನ ಕೊಡೋದಕ್ಕೆ ಬಿಡ, ಶರಾವತಿ ಹಿನ್ನೀರು ಭಾಗದ ಜನರ ಕನಸನ್ನ ಈಡೇರಿಸಿದೆ. ಇನ್ನು ಜನಸಾಮಾನ್ಯರು ತಮ್ಮ ಮನೆ ಹಬ್ಬದಂತೆ ಸಂಭ್ರಮಿಸ್ತಾ ಇದ್ದಾರೆ. ಒಲ್ಲದ ಗಂಡ ಮೊಸರಲ್ಲಿ ಕಲ್ಲು ಹುಡುಕದ ಅನ್ನೋ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋ ಬದಲು ಇಲ್ಲ ಸಲ್ಲದ ಖ್ಯಾತಿಯನ್ನ ತೆಗಿತಾ ಇದ್ದಾರೆ. ನಿಮ್ಮ ಬಂಡತನಕ್ಕೆ ಏನ್ ಹೇಳೋಣ ಅಂತ ಪೋಸ್ಟ್ ಮೂಲಕವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 60 ವರ್ಷಗಳ ಕಾಂಗ್ರೆಸ್ ಆಡಳಿತದಲ್ಲಿ ಸಾಧ್ಯವಾಗದೇ ಇರೋದನ್ನ ಸರ್ಕಾರ ಮಾಡಿ ತೋರಿಸಿದೆ ಅನ್ನೋ ಹೊಟ್ಟೆ ಉರಿನ ನಿಮ್ಗೆ ಅಂತ ಸುದೀರ್ಘವಾದಂತ ಪೋಸ್ಟ್ ಅನ್ನ ಮಾಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಬಸವರಾಜ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಒಂದ್ ಕಡೆ ಹೌದು ಸಿಎಂ ಬರಬೇಕು ಅಂತ ಹೇಳಿದ್ರೆ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಒಂದು ತಿಂಗಳ ಮುಂಚಿತವಾಗಿ ಅವರಿಗೆ ಹೇಳಬೇಕಿತ್ತು ಅನ್ನೋದು ಆ ಪಕ್ಷದವರ ಒತ್ತಾಯ, ಅವ್ರು ಮಾಡ್ತಾ ಇರುವಂತ ಆರೋಪ. ಅದಕ್ಕೀಗ ಆರ್ ಅಶೋಕ್ ಅವರು ಕೂಡ ಒಂದು ಟ್ವೀಟ್ ಅನ್ನ ಮಾಡಿ ಟಕ್ಕರ್ ಕೊಟ್ಟಿದ್ದಾರೆ. ಏನೇನ್ ಗೊತ್ತಾಗ್ತಾ ಇದೆ ಬಸವರಾಜ್?
ಚೈತ್ರ, ಇವತ್ತು ಸಾಗರ ತಾಲೂಕಿನ ಸಿಗಂದೂರು ಸೇತುವೆ ಇದೆ. ಆ ಸೇತುವೆ ಉದ್ಘಾಟನೆ ಆಯಿತು, ಲೋಕಾರ್ಪಣೆ ಆಯಿತು. ಕೇಂದ್ರ ಸಚಿವ Nitin Gadakari ಅವರು ಬಂದ್ರು, ಅವರು ಅದನ್ನ ಲೋಕಾರ್ಪಣೆ ಮಾಡಿದ್ರು. ಜೊತೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೂಡ ಇದ್ರು, ಅವರು ಕೂಡ ಮತ್ತೆ BS Yediyurappa ಇದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ಕಾಂಗ್ರೆಸ್ಸಿನ ಯಾವುದೇ ಜಿಲ್ಲಾ ಉಸ್ತುವಾರಿ ಸಚಿವ Madhu Bangarappa ಆಗಿರ್ಬೋದು, ಮತ್ತೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಇವತ್ತು Shivamogga ಕ್ಕೆ ಬಂದ್ರು, ಮತ್ತೆ ಸಾಗರ್ ಕೂಡ ಬಂದ್ರು. ಜಾರಕಿಹೊಳಿ ಅವರ ಕಾರ್ಯಕ್ರಮ ಬರ್ಬೇಕಾಗಿತ್ತು, ಬೆಂಗಳೂರಿಂದ ಬಂದ್ರು. ಆದ್ರೆ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ, ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ, ಮತ್ತೆ ವೇದಿಕೆ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿಲ್ಲ. ಹಾಗಾಗಿ ಈ ಒಂದು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ನಡುವೆ ಏನು ಸಮನ್ವಯ ಕೊರತೆ ಇದೆ, ಅದು ಎದ್ದು ಕಾಣುತ್ತೆ ಅಂತ ಹೇಳ್ಬೋದು. ಒಂದ್ ಕಡೆಯಿಂದ ಒಂದು ಏನು 60 ವರ್ಷಗಳ ಏನು ಕನಸಿತ್ತು, ಆ ಕನಸು ನನಸಾಗಿತ್ತು. ಹಬ್ಬದ ವಾತಾವರಣ ಇಲ್ಲಿತ್ತು, ಸೇತುವೆ ಉದ್ಘಾಟನೆ ಆಗಿತ್ತು, ಮತ್ತೆ ಧಾರಾಕಾರ ಮಳೆ ಸುರಿತಾ ಇತ್ತು. ಆ ಮಳೆ ನಡುವೆ ಕೂಡ ಇರುವಂತ ಏನು ಸಿಗಂದೂರು ಏನು ಹಿಂಡಿನ ಪ್ರದೇಶದ ಗ್ರಾಮಸ್ಥರಿದ್ದಾರೆ, ಅವರು ಏನು ಸುರಿಯುವ ಮಳೆಯಲ್ಲೂ ಕೂಡ ಬಂದು ಆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆದ್ರೆ ಯಾವುದೇ ಒಬ್ಬ ಕಾಂಗ್ರೆಸ್ ಏನು ಜನಪ್ರತಿನಿಧಿ, ಸ್ಥಳೀಯ ಶಾಸಕ Belur Gopalkrishna ಆಗಿರ್ಬೋದು ಸೇರಿದಂತೆ ಯಾವುದೇ ಕೂಡ ಕಾಂಗ್ರೆಸ್ ನಾಯಕರು, ಜನಪ್ರತಿನಿಧಿಗಳು ಇಲ್ಲಿ ಭಾಗವಹಿಸಿದ್ದಿಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಏನು ಉದ್ಘಾಟನೆ ಆಯಿತು. ಒಂದ್ ಕಡೆಯಿಂದ ಎಲ್ಲೊಂದ್ ಕಡೆಯಿಂದ ಬಿಜೆಪಿ ಮತ್ತೆ ಏನು ಕಾಂಗ್ರೆಸ್ ನಾಯಕರ ನಡುವೆ ಏನು ಗೊಂದಲ ಇದೆ, ಮನಸ್ತಾಪ ಇದೆ, ಅದು ಮುಂದುವರೆದಂತ ಹೇಳ್ಬೋದು. ಹಾಗಾಗಿ ಒಂದು ಏನು ಇಡೀ ರಾಜ್ಯವೇ ಒಂದು ಹೆಮ್ಮೆ ಪಡುವಂತ ಒಂದು ಯೋಜನೆ ಆಗಿತ್ತು, ಇವತ್ತು ಉದ್ಘಾಟನೆ ಆಗಿತ್ತು, ಎಲ್ಲರೂ ಕೂಡ ಭಾಗವಹಿಸಬೇಕಾಗಿತ್ತು. ಮತ್ತೊಂದು ಕಡೆಯಿಂದ ನೋಡ್ಬೋದಾಗಿದೆ, ಸಿದ್ದರಾಮಯ್ಯ ಅವರು ಕೂಡ ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದು, ಅವರು ಕೂಡ ಆಹ್ವಾನ ಹೋಗಿದೆ ಅಂತ ಹೇಳಿ ಕೂಡ ಬಿಜೆಪಿ ಮೂಲಗಳು ಹೇಳಿದ್ರು, ಬಿಜೆಪಿ ಸಂಬಂಧಪಟ್ಟಂತ ಏನು ಜನಪ್ರತಿನಿಧಿಗಳು ಕೂಡ ಹೇಳಿದ್ರು. ಆದ್ರೆ ಇಲ್ಲಿ ಮತ್ತೊಂದು ಕಡೆಯಿಂದ ಕಾಂಗ್ರೆಸ್ ಅವರು ನಮ್ಗೆ ಯಾವುದೇ ಆಹ್ವಾನ ಬಂದಿಲ್ಲ, ನಮ್ಮನ್ನ ಎಲ್ಲೂ ಕೂಡ ಇದನ್ನ ನಮ್ಮನ್ನ ಇನ್ವಾಲ್ವ್ ಮಾಡ್ಕೊಂಡು ಆರೋಪವನ್ನು ಕೂಡ ಮಾಡ್ತಾ ಬಂದ್ರು. ಹಾಗಾಗಿ ಇಲ್ಲಿ ಏನೋ ಇವತ್ತು ಕಾರ್ಯಕ್ರಮ ಆಯ್ತು, ಇದು ಕೇವಲ ಬಿಜೆಪಿ ನಾಯಕರು ಮಾತ್ರ ಭಾಗವಹಿಸಿದಂತಾಗಿತ್ತು. ಯಡಿಯೂರಪ್ಪ ಸೇರಿದಂತೆ ಪ್ರಮುಖ ನಾಯಕರು, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಸೇರಿದಂತೆ ಎಲ್ಲರೂ ಬಿಜೆಪಿ ನಾಯಕರೇ ಭಾಗವಹಿಸಲಾಗಿತ್ತು. ಅದು ಬಿಟ್ಟು ಕಾಂಗ್ರೆಸ್ ಯಾವುದೇ ನಾಯಕರು ಭಾಗವಹಿಸಿಲ್ಲ. ಕೇವಲ ಸಾಗರ ತಾಲೂಕಿನ ಮಾಜಿ ಶಾಸಕ ಮತ್ತೆ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಮಾತ್ರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Chaitra.
Okay, thank you Basavaraj ಮಾಹಿತಿಗಾಗಿ. ನೋಡಿ, ಗಮನಿಸ್ತಾ ಇದ್ದೀರಾ ನೀವು ಸಿಗಂದೂರು ಸೇತುವೆ ಲೋಕಾರ್ಪಣೆಯ ದೃಶ್ಯಗಳು. ಬಿಜೆಪಿ ನಾಯಕರು ಹಾಗೆ ಕೇಂದ್ರ ಸಚಿವರು Nitin Gadakari ಅವರು ಬಿಟ್ಟರೆ ಬೇರೆ ಯಾರು ಕಾಣಿಸ್ತಾ ಇಲ್ಲ. ಕಾಂಗ್ರೆಸ್ ನಾಯಕರು ಸಿಎಂ ಕೂಡ ಸೇರಿದಂತೆ ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ನಾವೇನ್ ಹೋಗ್ಲಿಲ್ವಲ್ಲ, ಗೈರಾಗಿದ್ದೀವಲ್ಲ, ಅದೇ ಪ್ರತಿಭಟನೆ ಅಂತ. ಇಂಥ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ರಾಜ್ಯ ಸರ್ಕಾರವನ್ನ ವಿಶ್ವಾಸಕ್ಕೆ ತಗೋಬೇಕು, ಅವ್ರಿಗೆ ಆಮಂತ್ರಿಸಬೇಕು, ಗೌರವಯುತವಾಗಿ ಕರೆಸ್ಕೊಳ್ಬೇಕು. ಒಂದು ತಿಂಗಳು ಮುಂಚಿತವಾಗಿ ಸಿಎಂಗೆ ಹೇಳಬೇಕು, ಸಿಎಂ ಇಂಥ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದ್ರೆ. ಬಟ್ ಇದು ಯಾವುದನ್ನು ಕೂಡ ಮಾಡಿಲ್ಲ, ನಮ್ಮನ್ನ ನೆಗ್ಲೆಕ್ಟ್ ಮಾಡಿದ್ರು ಅನ್ನೋದಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸಿಎಂ ಕೂಡ ಮಾತನಾಡಿದ್ದಾರೆ, ಅದರ ಜೊತೆಗೆ ಡಿಸಿಎಂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.